ವರ್ಷ ಎಲ್ಲರಿಗೂ ಹೇಗಿದ್ದೀರಲ್ಲ ಟ್ರೈಲರ್ ಬಗ್ಗೆ ನಾನು ಹೇಳೋದಕ್ಕಿಂತ ನೀವು ಹೇಳಬೇಕು ನಿಮ್ಗೆ ಇಷ್ಟ ಆಯ್ತಾ ನಿಮ್ಗೆ ಇಷ್ಟ ಆದ್ರೆ ಎಲ್ಲರಿಗೂ ಇಷ್ಟ ಆದಾಗ ರಾಜ ಹುಲಿಯಿಂದ ಇವತ್ತುವರೆಗೂ ವಸಿಷ್ಠನ ಜರ್ನಿ ನಾನು ಕೂಡ ಅಡ್ರೆಸ್ ಮಾಡ್ಕೊಂಡು ಬಂದಿದ್ದೀನಿ ನೋಡ್ಕೊಂಡು ಬಂದಿದ್ದೀನಿ ಗೋಧಿ ಬಣ್ಣದಲ್ಲಿ ಆಗ್ಬೋದು ಗೋಧಿ ಬಣ್ಣದಲ್ಲಿ ಇವನ್ ಬೇಸ್ ವಾಯ್ಸ್ ನೋಡಿ ಯಾವಾಗ ಸಿಗದ್ರು ಇವ್ ಅದೇ ತರ ಮ್ಯೂಸಿಕ್ ಮಾಡ್ತಿದ್ದೆ ಅವಾಗ ಈಗ ಬಿಟ್ಬಿಡಿದ್ದೀನಿ ನಾನು ಸೊ ಚಿತ್ರೆ ಆಗ್ಬೋದು ಕೆ ಜಿ ಎಫ್ ಆಗ್ಬೋದು ಇವತ್ತು ಲವ್ಲಿ ಆಗ್ಬೋದು ಹೆಸರು ಲವ್ಲಿ ಇಟ್ಟಿದ್ದಾರೆ ತುಂಬ ಪಕ್ಕಾ ಒಂದು ಕಮರ್ಷಿಯಲ್ ಮಾಸ್ ಸಿನಿಮಾ ಈ ಸಿನಿಮಾದ ಟ್ರೈಲರ್ ರಿಲೀಸ್ ಅಂತ ಹೇಳಿ ಹರಿಪ್ರಿಯ ಅವರು ನನಗೆ ಫೋನ್ ಮಾಡಿದ್ರು ವಸಿಷ್ಠ ಅವರು ಸ್ವಲ್ಪ ಆಸೆ ಇದ್ದಾರೆ ಆಮೇಲೆ ಬಂದ ತಕ್ಷಣ ಫೋನ್ ಮಾಡಿಸ್ತೀನಂತ ನಾನು ಅವ್ರಿಗೆ ತುಂಬಾ ಆತ್ಮೀಯ ಸ್ನೇಹಿತರು ಅಂದ್ರೆ ಹುಡುಗರ ತರ ಗುರು ಗುರು ಅಂತ ಮಾತಾಡ್ಕೊಡ್ತೀವಿ ನಾವಿಬ್ರು ಸರ್ ಹಾಗಂದ್ರೆ ಆ ಸ್ನೇಹಿತೆ ನಾವು ವೇದಿಕೆ ಮೇಲೆ ಸರ್ ಅಲ್ವಾ ನಾನು ಅನ್ಕೊಂಡೆ ವಸಿಷ್ಠ ಅವರು ಕೈಯಾರೆ ಅವ್ರನ್ನ ಕೈ ಹಿಡಿದು ಹಂಗೆ ಕರ್ಕೊಂಡ್ ಬಂದ್ರೆ ಲವ್ಲಿ ಆಗಿರುತ್ತೆ ಅಂತ ಹೇಳಿ ಸೊ ವಸಿಷ್ಠ ಅವರೇ ಅದೇ ನಿಮ್ ಗಂಡನಗಿಂತ ಮುಂಚೆ ನೀವೇ ನನ್ನ ಪರಿಚಯ ಅಂತ ಹೇಳಿ ಅವ್ರೇನ್ ಫೋನ್ ಮಾಡೋದು ಬೇಡ ನಾನೇ ಫಸ್ಟ್ ಫ್ರೆಂಡ್ ಅಂತ ಅನ್ಕೊಂಡು ರೇಗಿಸ್ತಾ ಇದ್ದೆ ಅವ್ರಿಗೆ ನನ್ನ ಮೊದಲನೇ ನಿರ್ದೇಶನದಲ್ಲಿ ಇವರೇ ಹೀರೋಯಿನ್ ಆಗಿದ್ರು ನಾನು ರಿಕ್ಕಿ ಸಿನಿಮಾ ಮಾಡಿದಾಗ

ಈ ತರಹದ ಒಂದು ನಟ ಮತ್ತೆ ಈ ತರದ ಒಬ್ಬ ನಾಯಕ ಅದೊಂದು ಫೀಲ್ ಒಂದು ಫೀಲಿಂಗ್ ಬಾಕಿ ಇತ್ತು ಚಿತ್ರರಂಗದಲ್ಲಿ ಕನ್ನಡ ಚಿತ್ರರಂಗಕ್ಕೆ ವಸಿಷ್ಠರ ಒಂದು ಆಸ್ತಿ ಆಗ್ತಾರೆ ಅನ್ನೋದು ಟ್ರೈಲರ್ ಇಂದ್ರೆ ಸೊ ನಿರ್ಮಾಪಕರಿಗೆ ನಾವು ಕಂಗ್ರಾಚುಲೇಷನ್ ಹೇಳ್ತೀವಿ ತುಂಬಾ ಅದ್ಭುತವಾಗಿ ತುಂಬಾ ಹೆಚ್ಚಾಗಿ ಸಿನಿಮಾನ ಮಾಡಿದ್ರೆ ನಿರ್ದೇಶನ ಮಾಡ್ತಾರೆ

ಸೊ ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಕನ್ನಡ ಸಿನಿಮಾಗಳು ಇತ್ತೀಚೆಗೆ ಬಹಳಷ್ಟು ಚರ್ಚೆ ಆಗ್ತಿರೋದು ಸಿನ್ಮಾಗೆ ಜನ ಬರ್ತಿಲ್ಲ ಥಿಯೇಟ್ರಿಗೆ ಸಿನಿಮಾಗಳು ಓಡ್ತಿಲ್ಲ ಅನ್ನೋದು ಸೊ ಕೆಲವು ಸಲ ಮ್ಯಾಚ್ ಸೋಲ್ತೀವಿ ಕೆಲವು ಸಲ ಚೆನ್ನಾಗಿ ಹಿಟ್ಟಾಗಿರೋ ಮ್ಯಾಚಲ್ಲಿ ಗ್ರೌಂಡಲ್ಲಿ ಜನ ಇರೋಲ್ಲ ಸೊ ಹಾಗಾಗಿ ನೀವು ಬಿಟ್ಕೊಡ್ಬಿಡಿ ನಾವು ಬಿಟ್ಕೊಡ್ಬಾರ್ದು ಇಬ್ರು ಒಂದು ವಿಂಗಿಂಗ್ ಸಿಚುಯೇಷನ್ಗೆ ಹೋಗೋಣ ಒಳ್ಳೆ ಸಿನಿಮಾ ಬಂದಾಗ ಥಿಯೇಟ್ರಿಗೆ ಹೋಗ್ಬಿಟ್ಟು ಜನ ಬಂದು ನೋಡಬೇಕು ನಿಮ್ಮ ಆಶೀರ್ವಾದ ಇದ್ರೆ ಮಾತ್ರ ಕನ್ನಡ ಚಿತ್ರರಂಗ ಬೆಳೆಯೋದು ಸಾಧ್ಯ ನಿಮ್ಮೆಲ್ಲರೂ ಸಾಕಾರ ಇರಲಿ ಸೊ ನವೀನ್ ಅವಾಗ ನಾಲ್ಕು ಸಿನಿಮಾ ಬರ್ತಿದೆ ಕೋಟಿ ಎರಡು ಸಿನಿಮಾ ಅಂತ ಮೂರು ಸಿನಿಮಾ ಬರ್ತಿದೆ ಅದನ್ನು ನಾನು ಪ್ರೆಸ್ರ ಜೊತೆ ನಾಳೆ ಮಾತಾಡ್ತೀನಿ ಸೊ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ವಶಿಷ್ಠ ಬಹುದೊಡ್ಡ ನಟನಾಗಿ ಪ್ರೂವ್ ಮಾಡಿದ್ರು ಕೂಡ ನಾಯಕ ನಟನಾಗಿ ಬಹುದೊಡ್ಡ ಸ್ಥಾನಕ್ಕೆ ಏರಲಿ ಅಂತ ನಾನು ಆಶಿಸ್ತೀನಿ ಸೊ ಅವರು ಬೆಂಗಾವರ್ನಾಗಿ ಹರಿಪ್ರಿಯ ಅವರು ನಿಮ್ಮಿಬ್ಬರು ಬಾಳಲು ತುಂಬ ಚೆನ್ನಾಗಿರಲಿ ದೇವರು ನಿಮಗೆ ಆಶೀರ್ವಾದ ಮಾಡಲಿ ಹಾಗೆ ನೀವು ಬ್ರೇಕ್ ತಗೊಂಡ್ಬಿಟ್ರ ಮತ್ತೆ ಬನ್ನಿ ಸಿನಿಮಾದಲ್ಲಿ ಲ್ಯಾಕ್ ಮಾಡಿ ತುಂಬ ಜನ ಹೀರೋಯಿನ್ಗಳು ಕೊರತೆ ಇದೆ ಇಲ್ಲಿ ನೋಡಿ ಕನ್ನಡದಲ್ಲೇ ಸಿಗ್ಲಿಲ್ಲ ಅಂತ ಹೇಳಿಬಿಟ್ಟು ಪಾಟೀಲರು ಕರ್ಕೊಂಡ್ಬಂದ್ರಂತೆ ಡೈರೆಕ್ಟರ್ ಸೊ ಹಾಗಾಗಿ ನೀವು ಹೀರೋ ಹೀರೋಯಿನ್ಗಳೆಲ್ಲ ಹಿಂಗೆ ಬ್ರೇಕ್ ತಗೊಡ್ಬಾರ್ದು ಸರ್ ಹಾಗಾಗಿ ಆಲ್ ದಿ ಬೆಸ್ಟ್ ಲವ್ಲಿ ತಂಡಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಕೇಳ್ಕೊಳ್ತೀನಿ ನಾನು ಕರೆದಿದ್ದಕ್ಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಹೇಳ್ತಾನೆ ವಿದೌಟ್ ಮೈಕ್ ಅವರ ಡೈಲಾಗ್ ಪರ್ಫಾರ್ಮೆನ್ಸ್ ಮಾಡ್ಬೇಕಂದ್ರೆ ನೀವು ಕಾಂತಾರ ಟೂಗೆ ಡೈರೆಕ್ಟ್ ಆಗಿ ಬರ್ಬೇಕು ಅಪ್ಡೇಟ್ ಅಂತ ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯವಲ್ಲ ಇದು ಲವ್ಲಿ ಸಮಯ ಆಗಿರೋದರಿಂದ ಇದು ಕೇಳೋಣ ಈ ವಿಷಯ ಅಂತ ಹರಿಪ್ರಿಯ ಅವರೇ